ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶರಣು. ಮಾರ್ಚ್ ಎರಡು ಸಾವಿರ ಹದಿನೇಳರಲ್ಲಿ ನಾವೆಲ್ಲ ಕನ್ನಡ ಚಿತ್ರರಂಗದ ಸಮಾನ ಮನಸ್ಕರು ಸೇರಿ ನಾವೊಂದು film industry for rights and equality fire ಅನ್ನೋ ಸಂಸ್ಥೆ ಶುರು ಮಾಡಿದ್ವಿ. ಫೈರಿನ ಉದ್ದೇಶ ಏನಿದೆ ಅಂದರೆ, ನಾವೊಂದು ಆರೋಗ್ಯಕರವಾದ, ಸಮಸಮವಾದ ಮತ್ತು ಉತ್ತಮವಾದ ಕನ್ನಡ ಚಿತ್ರರಂಗನ ರೂಪಿಸಬೇಕು ಅಂತ. ಅದೇ ನಿಟ್ಟಿನಲ್ಲಿ ಒಂದು ವಾರದ ಹಿಂದೆ ನಾವೆಲ್ಲ ನೂರ ಐವತ್ತ್ಮೂರು ಸೈನೀಸ್ ಜೊತೆ fire ಒಂದು ಬಹಿರಂಗ ಪತ್ರ ಬಿಡುಗಡೆ ಮಾಡಿದೆ. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನೂ ಕೂಡ ಒಂದು ಬೇಡಿಕೆ ಇಟ್ಕೊಂಡು ನಾವು ಭೇಟಿ ಮಾಡಿದ್ದೀವಿ. ನಮ್ಮ ಬೇಡಿಕೆ ಏನು ಅಂದರೆ, ಹೇಗೆ ಕೇರಳ ಸರ್ಕಾರ ಅವರ ಚಿತ್ರರಂಗದ ಒಳಿತಿಗಾಗಿ ಒಂದು ಹೇಮಾ ಕಮಿಟಿ ರಿಪೋರ್ಟ್ ಅಂತ ಸ್ಯಾಂಕ್ಷನ್ ಮಾಡಿದೆಯೋ, ಅದೇ ನಿಟ್ಟಿನಲ್ಲಿ ನಮಗೆ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರರಂಗದ ಒಳಿತಿಗಾಗಿ ನಮಗೂ ಕೂಡ ಒಂದು ನಿವೃತ್ತ ನ್ಯಾಯಾಧೀಶರ ಮುಖಾಂತರ ಯಾರು ಲಿಂಗ ಸಮಾನತೆ, ಲಿಂಗ ನ್ಯಾಯಗೋಸ್ಕರ ಕೆಲಸ ಮಾಡಿದರೋ ಅವರ ಮುಖಾಂತರ ನಮಗೆ ಒಂದು ಕಮಿಟಿ ರಿಪೋರ್ಟ್ ಅದನ್ನು ಮಾಡಬೇಕು ಮತ್ತು ಅದರ ತಕ್ಕಂತೆ ಆದಷ್ಟು ಬೇಗ ಬಹಿರಂಗಪಡಿಸಬೇಕು ಅಂತ ನಮ್ಮ ಬೇಡಿಕೆ ಇದೆ. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಯಾವುದೇ ಒಂದು ಬೇಡಿಕೆಯನ್ನು ಈಡೇರಿಸಬೇಕು ಅಂದರೆ ಈ ಒಂದು ಭಾಳ ಬೇರೂರಿರೋ ರಾಜಕೀಯ ವ್ಯವಸ್ಥೆಯಲ್ಲಿ ಅದು ಎಷ್ಟು ನ್ಯಾಯಯುತವಾದ ಬೇಡಿಕೆ ಅನ್ನೋದಷ್ಟೇ ಅಲ್ಲ, ಇವತ್ತಿನ ದಿನ ನಮಗೆ ಎಷ್ಟು ಮಟ್ಟಿಗೆ ಜನ ಬೆಂಬಲ ಇದೆ, ಮಾಧ್ಯಮ ಬೆಂಬಲ ಇದೆ ಮತ್ತು ಸಿನಿಮಾ ರಂಗದ ಒಳಗಡೆಯಿಂದ ಬೆಂಬಲ ಇದೆ ಅನ್ನೋದು ಭಾಳ ಮುಖ್ಯ. ನಮಗೇನು ಭಾಳ ಸಂತೋಷ ಅಂದರೆ, Karnataka ಜನತೆ ಹೌದು ಇದು ಅಗತ್ಯ ಇದೆ ಅಂತ ಹೇಳಿದ್ದೀರಾ, ಮಾಧ್ಯಮದವರು ಭಾಳ ಸೂಕ್ಷ್ಮವಾಗಿ ಭಾಳ ಅರ್ಥಪೂರ್ಣವಾಗಿ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದೀರಾ, ಮತ್ತು ನಮ್ಮ ಕರ್ನ ಕನ್ನಡ ಚಿತ್ರರಂಗದ ಒಳಗಿನ ಜನನೂ ಕೂಡ ಎಲ್ಲ ಕ್ಷೇತ್ರದಲ್ಲಿ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ ನಮಗೆ. ಆದರೆ ಈ ಸಂದರ್ಭದಲ್ಲಿ ನಿನ್ನೆ ಮೊನ್ನೆ ಭಾಳ ಸ್ಥಾಪಿತ ಹಿತಾಸಕ್ತಿಗಳು, ಪುರುಷ ಪ್ರಧಾನ ಮನಸ್ಥಿತಿಗಳು, ಅಸಮಾನತೆಯ ಮನಸ್ಥಿತಿಗಳು, ನೈತಿಕತೆಯ ಕೊರತೆಯ ಮನಸ್ಥಿತಿಗಳು ಭಾಳ ಲೇವಡಿ ಮಾಡಿ, ಬಾಯಿಗೆ ಬಂದಂಗೆ ಮಾತಾಡಿ, ಭಾಳ ವ್ಯಂಗ್ಯವಾಗಿ ಮಾತಾಡಿ ಹೀಯಾಳಿಸಿದರೆ ನಮ್ಮ ಹೋರಾಟ, ನಮ್ಮ ಬೇಡಿಕೆ. ಎಷ್ಟೋ ತಲೆಮಾರುಗಳಿಂದ ಮಹಿಳೆಯರು ಅವರ ದೇಹದ ಮೇಲೆ, ಅವರ ಮನಸ್ಸುಗಳ ಮೇಲೆ, ಅವರ ಮಾನವ ಘನತೆ ಮೇಲೆ ನೇರ ದಾಳಿಯಾಗಿರೋದು ಈ ಚಿತ್ರರಂಗದ ಇತಿಹಾಸ. ಇದೇ ಅಲ್ಲ, ಎಲ್ಲ ಚಿತ್ರರಂಗದಲ್ಲೂ ಇದು ನಡೆಯುತ್ತೆ. ಇದನ್ನು ನಿಮಗೆ ಹೀಯಾಳಿಸ್ಬೇಕು ಅಂತ ಮನಸ್ಸಿದ್ರೆ ಅದೆಂಥ ಕ್ರೂರ ಮನಸ್ಥಿತಿ, ಅದೇನ ಎಂಥ ವಿಕೃತ ಮನಸ್ಥಿತಿ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಆದರೆ ನಮಗೆ ಒಂದು ಉತ್ತಮ ಪ್ರಜಾಪ್ರಭುತ್ವಕ್ಕೆ ಎಲ್ಲರೂ ಕೂಡ ಅವರವರ ಅನಿಸಿಕೆಗಳನ್ನು ಹೇಳಕ್ಕೆ ಒಂದು ವಾತಾವರಣ ಇರಬೇಕು.
ಆರ್ಟಿಕಲ್ ಹತ್ತೊಂಬತ್ತು ಅನ್ನೋದು ವಾಕ್ ಸ್ವತಂತ್ರ, ಅಭಿವ್ಯಕ್ತಿ ಸ್ವತಂತ್ರ, ಮಾಧ್ಯಮದ ಸ್ವತಂತ್ರ ಅನ್ನೋದನ್ನು ಎತ್ತಿ ಹಿಡಿಯತ್ತೆ ಮತ್ತು ಅದು ನಮ್ಮ ಪ್ರಜಾಪ್ರಭುತ್ವದ ಬಹಳ ಮುಖ್ಯವಾದ ಭಾಗ ಅನ್ನೋದು ಹೇಳುತ್ತೆ. ನಮಗೆ ಯಾವಾಗ ವಾಕ್ ಸ್ವತಂತ್ರನ ಎತ್ತಿ ಹಿಡಿಯೋದು ಬಹಳ ಮುಖ್ಯ ಆಗತ್ತೆ ಅಂದಾಗ, ಅಂದರೆ ನಮ್ಗೆ ಯಾವಾಗ ಯಾರು ಮಾತಾಡಿರೋರು ಕಿವಿಗೆ ಇಂಪಾಗಿದ್ದಾಗ ಅಲ್ಲ, ಯಾವಾಗ ನಮಗೆ ಯಾರಾದರೂ ಮಾತಾಡಿರೋದನ್ನು ನಮ್ಗೆ ಇಷ್ಟ ಇಲ್ಲದೆ ಇದ್ದಾಗ ಅದನ್ನು ಸಹಿಸ್ಕೋಬೇಕು ಅಂದಾಗಲೇ ನಮಗೆ ವಾಕ್ ಸ್ವತಂತ್ರ ಭಾಳ ಮುಖ್ಯ ಆಗುತ್ತೆ. ವಾಕ್ ಸ್ವತಂತ್ರದ ಅಡಿಯಲ್ಲಿ ಭಾಳ ಉತ್ತಮವಾದ ಮಾತು ಆಡ್ಬೋದು, ಅಥವಾ ಈ ಒಂದು ಚಿತ್ರರಂಗದ ಸ್ಥಾಪಿತ ಹಿತಾಸಕ್ತಿಗಳು ಫಿಲ್ಮ್ ಚೇಂಬರಿನ ಇಂದ ಭಾಳ ಒಂದು ಜನವಿರೋಧಿ ಮಾತುಗಳನ್ನು ಕೂಡ ಆ ಆಡೋ ಒಂದು ಹಕ್ಕಿದೆ. ನಮಗೆ ಒಬ್ಬರು ಮಾತಾಡಿದಾಗ ಅವರ ಮನಸ್ಸಿನಲ್ಲಿ ಏನಿದೆ, ಅವರ ತಲೆಯಲ್ಲಿ ಏನಿದೆ, ಅವರ ಅಂತರಾಳಲ್ಲಿ ಏನಿದೆ ಅಂತ ನಮಗೆ ಗೊತ್ತಾಗತ್ತೆ. ಸೊ ನಮಗೆ ಈ ಚಿತ್ರರಂಗದ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ವರ್ಷ ಈ ಥರ ಬೇರೆ ಬೇರೆ ಮಾಧ್ಯಮಗಳಿರಲಿಲ್ಲ. ನಾವೊಂದು ವ್ಯಕ್ತಿನ ಗುರುತಿಸ್ಬೇಕು ಅಂದರೆ ಬರೀ ತೆರೆ ಮೇಲೆ ನೋಡ್ಕೊಂಡು ಅವನ್ನ ಗುರುತಿಸಿ ಅವ್ರನ್ನ ಇಂದ್ರ ಚಂದ ಅವ್ರನ್ನ ಹೊನ್ನ ಶೂಲಕ್ಕೆ ಏರಿಸಿದ್ವಿ. ಆದರೆ ಇವತ್ತಿನ ದಿನ ಜನರಿಗೆ ಗೊತ್ತಾಗಿದೆ, ಅವ್ರು ಎಂಥವ್ರು ಅಂತ ಅರ್ಥ ಮಾಡ್ಕೋಬೇಕು ಅಂದರೆ ಅವ್ರ ಮಾತನ್ನು ಕೇಳಬೇಕು, ಅವರ ನಡವಳಿಕೆ ನೋಡಬೇಕು. ಸೊ ನಮಗೆ ಕಡಿಮೆ ಮಾತಾಡೋ ಪ್ರಶ್ನೆ ಬರಲ್ಲ. ಇವತ್ತಿನ ದಿನ ಎಲ್ಲರೂ ಕೂಡ ಜಾಸ್ತಿ ಮಾತಾಡಬೇಕು, ಆ ಮಾತನ್ನು ಕೇಳಿಸ್ಕೋಬೇಕು, ಆ ಮಾತನ್ನು ಅರ್ಥ ಮಾಡ್ಕೋಬೇಕು. ನಮಗೆ ಇವತ್ತಿನ ದಿನ ಅಷ್ಟೇ ಅಲ್ಲ, ಬಹಳ ವರ್ಷಗಳಿಂದ ಎಷ್ಟೋ ಇತಿಹಾಸ ನೋಡಿದ್ರೆ ಯುದ್ಧಗಳು ಸಹ ನಡೆದಿದ್ದಾವೆ. ಹಿಂದಿನ ಯುದ್ಧಗಳು ಬಿಲ್ಲು ಬಾಣದಲ್ಲಿ, ಅದರ ನಂತರ ಖಡ್ಗ ಮತ್ತು ತಲ್ವಾರ್ಗಳಲ್ಲಿ, ಮತ್ತು ಅದರ ನಂತರ ಬಾಮು ಬಂದೂಕದಲ್ಲಿ. ಆದರೆ Karnataka ದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನಲ್ಲಿ ಯುದ್ಧ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಇವೆಲ್ಲ ಅಹಿಂಸಾತ್ಮಕವಾಗಿ ಮತ್ತು ಸೈದ್ಧಾಂತಿಕ ಯುದ್ಧಗಳು. ನಾವು ಯಾವ ರೀತಿ ಯುದ್ಧ ಮಾಡ್ತಾ ಇದ್ದೀವಿ ಅಂದರೆ, ನಾವು ನಮ್ಮ ವಿಚಾರಗಳ ಮುಖಾಂತರ, ನಮ್ಮ ಆಲೋಚನೆಗಳ ಮುಖಾಂತರ, ನಮ್ಮ ಭಾವನೆಗಳ ಮುಖಾಂತರ, ನಮ್ಮ ಮಾತುಗಳ ಮುಖಾಂತರ ನಾವೆಲ್ಲ ಈ ಯುದ್ಧಗಳು ಮಾಡ್ತಾ ಇದೆ. ಸೊ ನಮ್ಮ fire ಸಂಸ್ಥೆಯಲ್ಲಿ ಅನೇಕ ಜನ ಅಹಿಂಸಾವಾದ, ಸಮಾನತಾವಾದ ಯೋಧರಿದ್ದಾರೆ. ಅವರೆಲ್ಲ ಒಂದು ಮಹಿಳೆಯರು ಇದ್ದಾರೆ, ಮಹನೀಯರು ಇದ್ದಾರೆ, ಟ್ರಾನ್ಸ್ಜೆಂಡರು ಇದ್ದಾರೆ, ಎಲ್ಲ ಲಿಂಗ ವರ್ಗ ಜಾತಿಯವರು ಸಹ ಇದ್ದಾರೆ. ಯಾಕಂದರೆ ನಾವೆಲ್ಲರೂ ಸೇರಿ ಒಂದು ಸಮಸಮಾಜವಾದ ಚಿತ್ರರಂಗ, ಸಮಸಮಾಜವಾದ Karnataka ನಮಗೆ ಬೇಕು, ದೇಶ ಬೇಕು ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ ಅಂದರೆ, ಇತಿಹಾಸನ ತಿಳ್ಕೊಳ್ದೇ ಇರೋರು ಇತಿಹಾಸನ ಸೃಷ್ಟಿಸಲಾರರು ಅಂತ. ನಾವು ಕೂಡ ಕನ್ನಡ ಚಿತ್ರರಂಗದ ಇತಿಹಾಸನ ಅರ್ಥ ಮಾಡ್ಕೋಬೇಕು. ಎಷ್ಟೋ ವರ್ಷ, ಇದು ತೊಂಬತ್ತು ವರ್ಷದ ಇತಿಹಾಸ ನಮ್ಮ ಕನ್ನಡ ಚಿತ್ರರಂಗ. ಬಹುತೇಕ ವರ್ಷ ಅಥವಾ ಎಷ್ಟೋ ವರ್ಷಗಳು ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತನೇ ದಶಕ ಸಂದರ್ಭದಲ್ಲಿ ಅನ್ನದಾತರ ಪ್ರೊಡ್ಯೂಸರ್ಸು, ಯಾಕಂದರೆ ನಮ್ಮ ಚಿತ್ರರಂಗ ಒಂದು ವ್ಯಾಪಾರದ ರಂಗ, ಅದು ಒಂದು ಬಾಕ್ಸ್ ಆಫೀಸ್ ರಂಗ. ಈ ಚಿತ್ರರಂಗದಲ್ಲಿ ಅನ್ನದಾತರ ಪ್ರೊಡ್ಯೂಸರ್ಸು ದುಡ್ಡು ಹಾಕಿದಾಗ ಅವರು ಚಿತ್ರರಂಗದಲ್ಲಿ ಚಿತ್ರ ಮಾಡೋಕ್ಕೆ ದುಡ್ಡು ಹಾಕೋರು. ಆದರೆ ಎಷ್ಟು ಕಾರ್ಮಿಕ ವರ್ಗ, ಶ್ರಮಜೀವಿ ವರ್ಗ, ಇವ್ರಿಗೆಲ್ಲ ದುಡ್ಡು ಕೊಡಲೇಬೇಕು ಅಂತ ಏನೂ ಒಂದು ಒತ್ತಡ ಇರಲಿಲ್ಲ. ಈ ಅನ್ನದಾತರ ಪ್ರೊಡ್ಯೂಸರ್ಗಳು ಅವ್ರಿಗೆ ಮನಸ್ಸು ಬಂದರೆ, ಸಿನಿಮಾ ಗೆದ್ದರೆ ಆವಾಗ ದುಡ್ಡು ಕೊಡೋರು. ಅವರು ಅನ್ಸಿದ್ರೆ ಅವ್ರಿಗೆ ಸಿನಿಮಾ ಸೋತ್ರೆ ದುಡ್ಡು ಕೊಡ್ತಾ ಇರಲಿಲ್ಲ. ಈ ಕಾರ್ಮಿಕರು, ಶ್ರಮಜೀವಿಗಳು ಬದುಕಕ್ಕಾಗ್ತಿರ್ಲಿಲ್ಲ. ಎಷ್ಟೋ ಜನ ಪ್ರೊಡ್ಯೂಸರ್ಗಳು ದುಡ್ಡು ಮಾಡಿಕೊಂಡ್ರು ಕೂಡ ನಮ್ಮ ಕಾರ್ಮಿಕರು, ಶ್ರಮಜೀವಿಗಳಿಗೆ ದುಡ್ಡು ಕೊಡದೇ ಇರೋ ಉದಾಹರಣೆಗಳು ಸಹ ಇದೆ. ಅದೇ ಸನ್ನಿವೇಶದಲ್ಲಿ ನಮಗೆ ಚಾಲಕರ ಸಂಘ ಬಹಳ ಗಟ್ಟಿಯಾಗಿ ಇದು ದೊಡ್ಡ ಮಟ್ಟದ ಅನ್ಯಾಯ, ನಮ್ಮ ಕಾರ್ಮಿಕರ ಹಕ್ಕುಗಳನ್ನು ಉಳಿಸ್ಬೇಕು ಅಂತ ಹೋರಾಟ ಶುರು ಮಾಡಿದ್ರು. ನಮಗೂ ಕೂಡ Karnataka ಕ್ಕೆ ಒಂದು ಒಕ್ಕೂಟ ಬೇಕು ಅಂತ ಒತ್ತಡ ಶುರುವಾಯಿತು. ಆ ಸಂದರ್ಭದಲ್ಲಿ ಎಷ್ಟೋ ಪ್ರಭಾವಿ ವ್ಯಕ್ತಿಗಳು, ಎಷ್ಟೋ ಸಿನಿಮಾ ಸ್ಟಾರ್ಗಳು, ಪ್ರೊಡ್ಯೂಸರ್ಸ್ಗಳು, ಡೈರೆಕ್ಟರ್ಗಳು, ಹೆಸರು ಮಾಡಿರೋರು ಎಲ್ಲರೂ ಕೂಡ ಈ ಒಕ್ಕೂಟದ ಹೋರಾಟದ ವಿರುದ್ಧ ಸಹ ನಿಂತ್ಕೊಂಡು, ಇಲ್ಲ ಪ್ರೊಡ್ಯೂಸರ್ಸ್ ಕೊಟ್ಟರೆ ಇಸ್ಕೊಳ್ಳಿ, ಕೊಡದೇ ಇದ್ರೆ ನೀವು ಅಲ್ಲಿ ಹಂಗೆ ಕಷ್ಟ ನರಳಿ ಅಂತ ಒಂದು ವಿಚಾರನ ವ್ಯಕ್ತಪಡಿಸಿರೋ ಉದಾಹರಣೆಗಳು ಇದ್ದಾರೆ. ಆದರೆ ನಮ್ಮ ಕಾರ್ಮಿಕ ವಲಯ ಗಟ್ಟಿಯಾಗಿ ನಿಂತು ಇಲ್ಲ ಒಕ್ ಒಕ್ಕೂಟ ಬೇಕು ಅಂತ ನಮ್ಮ Karnataka ದ ಒಕ್ಕೂಟ ಶುರುವಾಯಿತು. ಅದಕ್ಕೆ ಅನೇಕರು, ನಮ್ಮ ಶಂಕರ್ ನಾಗ್ ಅಂತವರು ಮತ್ತು ಭಾಳ ಜನ ಅದಕ್ಕೆ ಅದರ ಪರವಾಗಿ ನಿಂತು ಅದನ್ನು ಎತ್ತಿ ಹೇಳಿದ್ರು. ಮತ್ತು ಹೋರಾಟಗಳು ಅನೇಕ ಬಂದಿದೆ ಕನ್ನಡ ಚಿತ್ರರಂಗದಲ್ಲಿ. ಚೆನ್ನೈಯಿಂದ ಬೆಂಗಳೂರಿಗೆ ತರಬೇಕು ಅಂತ ಸಾವಿರದ ಒಂಬೈನೂರ ಎಂಬತ್ತಾರು ಆ ಸಂದರ್ಭದಲ್ಲಿ ಭಾಳ ದೊಡ್ಡ ದೊಡ್ಡ ಹೋರಾಟಗಳಾಯಿತು. ಸ್ಥಾಪಿತ ಹಿತಾಸಕ್ತಿಗಳು ಸಹ ಇಲ್ಲ, ಚೆನ್ನೈನಲ್ಲೇ ಇಲ್ಲಿ ನಮಗನುಕೂಲ ಅನ್ನೋ ರೀತಿಯಲ್ಲಿ ಪ್ರಭಾವಿ ವ್ಯಕ್ತಿಗಳು, ಪ್ರಭಾವಿ ಗಂಡಸರು ಸಹ ಅದನ್ನು ವಿರೋಧ ಮಾಡಿದ್ರು. ಅದು ನಮ್ಮ ಕಾರ್ಮಿಕ ವಲಯ ವಲಯ, ನಮ್ಮ ಕಾಳಜಿ ಇರೋ ವಲಯ, ನಮಗೆ ಉತ್ತಮ ಚಿತ್ರರಂಗ ಬರಬೇಕು ಅಂತ ವಲಯ, ಭಾಳ ಜನ ಬೆಂಗಳೂರಿಗೆ ಬರಬೇಕು, ಇದು ಬೆಂಗಳೂರಿನಲ್ಲಿ ನೆಲೆ ಊರಬೇಕು ಅಂತ ಹೋರಾಟ ಮಾಡಿರೋದ್ರಿಂದ ಈ ರೀತಿ ಆಗಿದೆ. ನಮ್ಮ ಚಿತ್ರರಂಗ ಈ ಮಟ್ಟಕ್ಕೆ ಬಂದಿದೆ. ಸೊ ಹೋರಾಟದಿಂದ ಹಿನ್ನೆಲೆಯಿಂದ ಬಂದಿರೋ ಚಿತ್ರರಂಗ ನಮ್ಮದು. ಅದೇ ರೀತಿ ಹೋರಾಟನ ನಮ್ಮ fire ಸಂಸ್ಥೆ ಮುಂದುವರಿತಾ ಇದೆ. ಲಿಂಗ ಸಮಾನತೆ, ಲಿಂಗ ನ್ಯಾಯ, ಮತ್ತು ನಮ್ಮ ಬರಹಗಾರರಿಗೋಸ್ಕರ, ನಮ್ಮ ಕಾರ್ಮಿಕರಿಗೋಸ್ಕರ ಎಲ್ಲ ಯಾರ್ಯಾರ ಧ್ವನಿನ ನಿಶಬ್ದಗೊಳಿಸಿದೆ ಈ ವ್ಯವಸ್ಥೆ, ಯಾರ್ಯಾರ ಧ್ವನಿನ ಧ್ವಂಸ ಮಾಡಿದೆ, ಅವರೆಲ್ಲರಿಗೂ ನಾವು ನ್ಯಾಯ ಕಲ್ಪಿಸ್ಬೇಕು. ನ್ಯಾಯ ಅಂದರೆ ಏನು? ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ನಾವು ಕೈಲಾದಷ್ಟು ಸರಿಪಡಿಸೋದು. ಆ ನ್ಯಾಯ ನಮಗೆ ಬೇಕು ಅಂತ ನಾವೆಲ್ಲ ಶ್ರಮಿಸ್ತಾ ಇದ್ದೀವಿ. ಇವತ್ತು ಫಿಲ್ಮ್ ಚೇಂಬರ್ ಎಷ್ಟು ಅಸ್ತಿತ್ವದಲ್ಲಿರೋಕ್ಕೆ ಅವ್ರಿಗೆ ಹಕ್ಕಿದೆಯೋ, ನಮಗೂ ಕೂಡ fire ಸಂಸ್ಥೆಗೂ ಅಷ್ಟೇ ಅಸ್ತಿತ್ವದಲ್ಲಿರೋ ಹಕ್ಕಿದೆ.
ನೀವು ನಮಗೆ ಸೇರ್ತೀರಾ ಅಂದರೆ ನಮ್ಮ ಜೊತೆ ಭಾಳ ಸಂತೋಷ, ಆದರೆ ನೀವು ಸೇರಲ್ಲ ಅಂದರೆ ಅದು ನಿಮ್ಮಿಷ್ಟ. ಆದರೆ ನಮ್ಮ ಕೆಲಸಗಳನ್ನ ನಾವು ಖಂಡಿತ ಮುಂದುವರಿಸ್ತೀವಿ. ನಮಗೂ ಕೂಡ ಇಲ್ಲಿ ಚಿತ್ರರಂಗದ ಬಗ್ಗೆ ಪ್ರೀತಿ ಇದೆ, ಒಂದು ಉತ್ತಮ ಚಿತ್ರರಂಗ ಕಟ್ಟಬೇಕು ಅನ್ನೋದನ್ನು ಕಾಳಜಿ ಇದೆ. ನಮ್ಮ ಬೆಳವಣಿಗೆ, ವೈಯಕ್ತಿಕ ಬೆಳವಣಿಗೆ, ನಮ್ಮ ದುಡ್ಡು, ನಮ್ಮ ಲಾಭ ಮುಖ್ಯ ಅಲ್ಲ, ನಮಗೆ ಚಿತ್ರರಂಗದ ಬೆಳವಣಿಗೆ ಮುಖ್ಯ. ನಮಗಾಗಿರೋ ಕಷ್ಟಗಳು ಬೇರೆಯವರು ಅನುಭವಿಸಬಾರ್ದು ಅನ್ನೋದು ನಮ್ಮೆಲ್ಲರ ಒಂದು ಕಾಳಜಿ. ಅದೇ ನಿಟ್ಟಿನಲ್ಲಿ ವಿಮೆನ್ ಕಮಿಷನ್ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಫಿಲ್ಮ್ ಚೇಂಬರ್ ಮೇಲೆ ಒತ್ತಡ ಹಾಕಿ ಒಂದು ಈ ವಿಚಾರ ಕರ್ನಾ Karnataka ಕ್ಕೆ ಒಂದು ಹೇಮಾ ಕಮಿಟಿ ರಿಪೋರ್ಟ್ ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಭೆ ನೀವು ಕರಿಬೇಕು ಅಂತ ಒತ್ತಡ ಹಾಕಿರೋದ್ರಿಂದ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಫಿಲ್ಮ್ ಚೇಂಬರು ಹನ್ನೊಂದು ಹನ್ನೊಂದುವರೆಗೆ ಅನೇಕ ಜನ ಮತ್ತು ಎಲ್ಲ ಕನ್ನಡ ಚಿತ್ರರಂಗದ ಮಹಿಳೆಯರು, ಎಲ್ಲ ಡಿಪಾರ್ಟ್ಮೆಂಟ್ಸಲ್ಲಿ ಮಹಿಳೆಯರನ್ನ ಕರೆಸಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ನೀವು ಮಾಡಿ, ಯಾರ್ಯಾರೋ ಒಂದು ಚಿತ್ರರಂಗದ ಒಳಿತಿಗಾಗಿ ಕೆಲಸ ಮಾಡ್ತಿರೋ ಎಲ್ಲರೂ ಒಳ್ಳೇದೇ, ನೀವೆಲ್ಲ ನಿಮ್ಮ ನಿಮ್ಮ ರೀತಿ ಪ್ರಯತ್ನ ಪಡಿ. ಆದರೆ ನಾವೇನು ನಿರೀಕ್ಷೆ ಮಾಡ್ತೀವಿ, ಏನು ಕೇಳ್ಕೊತೀವಿ ಅಂದರೆ, ಫಿಲ್ಮ್ ಚೇಂಬರ್ ಅವರೇ, ನೀವೆಲ್ಲ ನಿನ್ನೆ ಮೊನ್ನೆಯಿಂದ ಭಾಳ ಬಾಯಿಗೆ ಬಂದಂಗೆ ಮಾತಾಡಿದ್ದೀರಾ, ಭಾಳ ಕ್ರೂರತೆಯಿಂದ ಮಾತಾಡಿದ್ದೀರಾ. ನೀವೆಲ್ಲ ಅವತ್ತು ಸೆಪ್ಟೆಂಬರ್ ಹದಿನಾರನೇ ತಾರೀಕು ಆ ಕ್ರೂರತೆಯ ಮಾತುಗಳನ್ನು ಮಾತಾಡೋಕ್ಕೆ ಹೋಗಬೇಡಿ ಅಂತ ಕೇಳ್ತೀವಿ. ನೀವೇನು ಮಾಡಬೇಕು ಅಂದರೆ, ಈ ಒಂದು ಮಹಿಳೆಯರು ಅನುಭವಿಸಿರೋ ಕಷ್ಟಗಳನ್ನ ಕೇಳಿಸ್ಕೊಳ್ಳಿ, ಅವರ ದೃಷ್ಟಿಕೋನದಿಂದ ಸಮಾಜ ನೋಡೋಕ್ಕೆ ಪ್ರಯತ್ನ ಪಡಿ, ನೀವು ಅವರನ್ನು ಮಾತಾಡೋಕ್ಕೆ ಬಿಡಿ, ಅವರಿಂದ ಕಲ್ತ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಅದನ್ನು ಮಾಡ್ತೀರಾ. ಮತ್ತು ಮಹಿಳೆಯರೇ, ಮತ್ತು ಯಾರ್ಯಾರು ನಿಮಗೆ ಈ ಥರ ಅನ್ಯಾಯ ಆಗಿದೆಯೋ, ಲೈಂಗಿಕ ಕಿರುಕುಳ, ದೌರ್ಜನ್ಯ ಮತ್ತು ಅಸಮಾನತೆಯಲ್ಲಿ ಕೂಡಿರೋ ವ್ಯವಸ್ಥೆಯಲ್ಲಿ ಬಲಿಯಾಗಿದ್ದರು, ನೀವೆಲ್ಲರೂ ಹೋಗಿ ನಿಂತ್ಕೊಂಡು ಹೇಳ್ಕೊಳ್ಳಿ ಧೈರ್ಯದಿಂದ, ಗಟ್ಟಿಯಾಗಿ. ಯಾಕಂದರೆ ನಿಮ್ಮ ಗಟ್ಟಿ ಧ್ವನಿಯಿಂದನೇ ನಮಗೆ ಏನಾದ್ರು ಬದಲಾವಣೆ ಆಗಕ್ಕೆ ಸಾಧ್ಯ. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ಲಿಂಗ ಅಸಮಾನತೆ ಹತ್ತು ವರ್ಷಗಳಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಶುರುವಾಗಿರೋದಲ್ಲ, ಹತ್ತು ಸಾವಿರ ವರ್ಷಗಳಿಂದ ಶುರುವಾಗಿದೆ. ಆ ಹತ್ತು ಸಾವಿರ ವರ್ಷಗಳಿಂದ ಯಾವಾಗಿಂದ ಅಸಮಾನತೆ ಇದೆಯೋ ಅಸಮ ನಮಗೆ ನಮಗೆ ಅದಕ್ಕೆ ಆ ಅಸಮಾನತೆಯ ವ್ಯವಸ್ಥೆ ವಿರುದ್ಧ ಪ್ರತಿರೋಧ ಯಾವಾಗಲೂ ಗಟ್ಟಿಯಾಗಿ ಬರ್ತಾ ಇದೆ. ಇವತ್ತಿನ ದಿನ ಈ ಹೋರಾಟ ಒಂದು ರೀತಿ ಮಹಿಳೆಯರಿಗೂ ಮಹನೀಯರಿಗೂ ಅಸ್ಮಿತೆಯ ಹೋರಾ ಒಂದು ಹೋರಾಟ ಅಲ್ಲ, ಇದು ಒಂದು ಸೈದ್ಧಾಂತಿಕ ಹೋರಾಟ. ಯಾಕೆಂದರೆ ಯಾ ಇದು ನಾವೇನು ಅರ್ಥ ಮಾಡ್ಕೊಂಡಿದ್ದೀವಿ ಅಂದರೆ, ಇದು ಒಂದು ಪವರ್ ಸ್ಟ್ರಕ್ಚರ್ನಲ್ಲಿ ನಡೆಯೋ ಅನ್ಯಾಯ. ಯಾರ್ಯಾರ ಪ್ರಭಾವದಲ್ಲಿ ಪವರ್ ಸ್ಟ್ರಕ್ಚರಲ್ಲಿ ಇದ್ದರೆ, ನಮ್ಮ ವ್ಯವಸ್ಥೆಯಲ್ಲಿ ಗಂಡಸರು ಕೂತಿದ್ದಾರೆ, ಯಾರ್ಯಾರು ದುಡ್ಡಿರೋ ಗಂಡಸರು, ನೈತಿಕತೆ ರಹಿತ ಮನಸ್ಥಿತಿ ಇರೋ ಗಂಡಸರು, ಇವರೆಲ್ಲ ಸಹ ಕೂತಿದ್ದಾರೆ. ಆದರೆ ಬಹುಶಃ ಯಾರಾದರೂ ಬೇರೆ ಲಿಂಗದವರು ಸಹ ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಕೂತರೂ ಕೂಡ ಅವರಲ್ಲೂ ಕೂಡ ತಾರತಮ್ಯ ಮಾಡೋ ಸಾಧ್ಯತೆಗಳು ಇದೆ ಅಂತ ನಮಗೆ ಇತಿಹಾಸ ತೋರಿಸಿದೆ. ಸೊ ಇದು ಒಂದು ಇಡೀ ಪವರ್ ಡೈನಾಮಿಕನ್ನು, ಪವರ್ ಸ್ಟ್ರಕ್ಚರನ್ನು ಪ್ರಶ್ನೆ ಮಾಡೋ ಒಂದು ಹೋರಾಟ. ಸೊ ನಮಗೆ ಭಾಳ ಮುಖ್ಯವಾಗಿ ನಮ್ಮ ಜೊತೆ ನಿಂತ್ಕೋಬೇಕಾಗಿರೋರು ಎಲ್ಲ ಒಂದು ಲಿಂಗ ಸಮಾನತೆ, ಲಿಂಗ ನ್ಯಾಯ, ಲಿಂಗ ಘನತೆ, ಮಾನವ ಘನತೆಯನ್ನು ಎತ್ತಿ ಹಿಡಿಬೇಕು, ಸೆಲ್ಫ್ ರೆಸ್ಪೆಕ್ಟನ್ನು ಎತ್ತಿ ಹಿಡಿಬೇಕು ಅನ್ನೋ ಮನಸ್ಥಿತಿಗಳು ಎಲ್ಲ ಮನುಷ್ಯರು ಬನ್ನಿ, ನಮ್ಮ ಜೊತೆ ನಿಂತ್ಕೊಳ್ಳಿ. ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ನಮ್ಮ ದೇಶದಲ್ಲಿ ಬರೀ ಮೂರೇ ರಾಜಕೀಯವಾದ ಸೈದ್ಧಾಂತಿಕ ನೆಲೆಗಟ್ಟುಗಳಿದೆ ಅಂತ ಹೇಳೋಕ್ಕಾಗಲ್ಲ, ನಾಲ್ಕಿದೆ. ಮೂರು ಅಂದರೆ ರೈಟ್, ಲೆಫ್ಟ್ ಆ್ಯಂಡ್ ಸೆಂಟರ್ ಅಂದಾಗ ರೈಟ್ ವಿಂಗ್ ಅನ್ನೋದು B J P, centre wing ಅಂದರೆ Congress, J D S, AAP, left wing ಅಂದರೆ ಕೇರಳದಲ್ಲಿ ಕಮ್ಯುನಿಸ್ಟು. ಆದರೆ ನಮಗೆ ನಿಜವಾಗ್ಲೂ ಒಂದು ಉತ್ತಮ ದೇಶ ಕಟ್ಟಬೇಕು, ಉತ್ತಮ ರಾಜ್ಯ ಕಟ್ಟಬೇಕು, ಉತ್ತಮ ಚಿತ್ರರಂಗ ಕಟ್ಟಬೇಕು ಅಂದರೆ ನಮಗೆ ಅಂಬೇಡ್ಕರ್, ಪೆರಿಯಾರ್ ಮತ್ತು ಕಾಂಶಿರಾಮಿನ ವಾದ, ಅದು ಒಂದು ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಒಂದು ಪ್ರತಿರೋಧ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕರೀತಾರೆ ಭಾರತೀಯ ಪಂಥಿ ಅಂತ ಕರೀತಾರೆ. ನಾನು ಹೆಮ್ಮೆಯಿಂದ ಕರಿತೀನಿ, ಅದು ಒಂದು ಸತ್ಯಪಂಥಿ. ಸೊ ನಮಗೆ Karnataka ಕ್ಕೆ ಅಗತ್ಯ, ದೇಶಕ್ಕೆ ಅಗತ್ಯ ಇರೋದು ಒಂದು ಸತ್ಯಪಂಥಿ. ಆ ಸತ್ಯಪಂಥಿಯಲ್ಲಿ ನಾವೆಲ್ಲರೂ ಸಹ ಶ್ರಮಿಸೋಣ ಅಂತ ನಾನು ಹಾರೈಸ್ತೀನಿ. ಕೊನೆಯದಾಗಿ ಹನ್ನೆರಡನೇ ಶತಮಾನದ ಕ್ರಾಂತಿ ಏನು, Karnataka ದ ಹೆಮ್ಮೆಯ ಕ್ರಾಂತಿ ಮತ್ತು ಇಡೀ ಪ್ರಪಂಚದಾದ್ಯಂತ Karnataka ನ ಗುರುತಿಸೋದು ಆ ಹನ್ನೆರಡನೇ ಶತಮಾನದ ಬಸವಣ್ಣ ಮತ್ತು ಬಸವಾದಿ ಶರಣರ ಕ್ರಾಂತಿ. ಅದರಲ್ಲಿ ಲಿಂಗ ಸಮಾನತೆ, ಲಿಂಗ ನ್ಯಾಯ, ಲಿಂಗ ಘನತೆ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬಹಳ ಮುಖ್ಯವಾದ ಭಾಗ ಇತ್ತು. ನಮಗೆ ಬಸವಣ್ಣವರಿಗಿಂತ ಹಿರಿಯರಾದ ಒಬ್ಬ ಗಂಡಸಾಗಿರೋರಾದ ದೇವರ ದಾಸಮಯ್ಯ ಒಂದು ವಚನ ಹೇಳ್ತಾರೆ. ಆ ವಚನ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಮೊಲೆ ಮೂಗು ಬಂದರೆ ಹೆಣ್ಣಂತಾರೆ, ಗಡ್ಡ ಮೀಸೆ ಬಂದರೆ ಗಂಡಂತಾರೆ, ಒಳಗಿರೋ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ. ಈ ಒಂದು ಸಮಾನತೆಯ ಕೂಗು ಮುಂದುವರಿಸಲಿ. fire ಗೆ ಯಾರ್ಯಾರು ನಿಮ್ಮ ನಿಮ್ಮ ರೀತಿಯಲ್ಲಿ ಬೆಂಬಲ ಕೊಡ್ತೀರೋ ಖಂಡಿತ ಬನ್ನಿ, ಸೇರ್ಕೊಳ್ಳಿ. ನಮ್ಮ ಮಹಿಳೆಯರಿಗೆ, ನಮ್ಮ ಬರಹಗಾರರಿಗೆ, ನಮ್ಮ ಕಾರ್ಮಿಕರಿಗೆ ಯಾರ್ಯಾರು ನಿರ್ಲಕ್ಷ್ಯ ಆಗಿದೆಯೋ ಅವರೆಲ್ಲರಿಗೂ ನ್ಯಾಯ ಕೊಟ್ಟು ಒಂದು ಉತ್ತಮ ಚಿತ್ರರಂಗ ಕಟ್ಟೋದು ನಮ್ಮ ಉದ್ದೇಶ. ನೀವೆಲ್ಲರೂ ಸೇರ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ Karnataka, ಜೈ ಭೀಮ್.